ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ, ಹಳಿಯಾಳ ಭಾಗಗಳಲ್ಲಿ ಮಾನವ ಮತ್ತು ಕಾಡು ಪ್ರಾಣಿಗಳ ನಡುವಿನ ಸಂಘರ್ಷ ದಿನೇ ದಿನೇ ತೀವ್ರಗೊಳ್ಳುತ್ತಿದೆ. ಕಾಡಾನೆಯ ದಾಳಿಯಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆ ನಾಶವಾಗಿದ್ದು ಅನ್ನದಾತನ ಬದುಕೆ ಅಸ್ವಸ್ಥವಾಗಿದೆ. ಒಂದೆಡೆ ಬೆಳೆ ಕೈಗೆ ಬರದೆ ಸಂಕಷ್ಟ, ಮತ್ತೊಂದೆಡೆ ಸರ್ಕಾರದಿಂದ ಬರಬೇಕಾದ ಪರಿಹಾರವೂ ಸಿಗದೆ ರೈತರು ಪರದಾಡುವಂತಾಗಿದೆ.
ಜೋಯಿಡಾ ದಾಂಡೇಲಿ ಭಾಗದಲ್ಲಿ ಕಾಡು ಪ್ರಾಣಿಗಳ ಅಟ್ಟಹಾಸ. ಆನೆಗಳ ದಾಳಿಗೆ ಭತ್ತ, ಕಬ್ಬು, ಅಡಿಕೆ ಬೆಳೆ ನಾಶ. ಒಂದೇ ವರ್ಷದಲ್ಲಿ 704 ಕಡೆ ಬೆಳೆ ಹಾನಿ. 293 ರೈತರಿಗೆ ಇನ್ನೂ ಸಿಗದ ಪರಿಹಾರ. ಮಾನವ ವನ್ಯಜೀವಿ ಸಂಘರ್ಷಕ್ಕೆ 3 ಆನೆಗಳು ಬಲಿ. ಒಂದೆಡೆ ಕಾಡಿನಿಂದ ನಾಡಿಗೆ ಲಗ್ಗೆ ಇಡ್ತಾ ಇರುವ ಆನೆಗಳ ಹಿಂಡು, ಭತ್ತ, ಅಡಿಕೆ, ಕಬ್ಬು ಬೆಳೆ ಸಂಪೂರ್ಣ ನಾಶವಾಗಿರೋ ದೃಶ್ಯ. ಮತ್ತೊಂದೆಡೆ ತಮ್ಮ ತೋಟ ಉಳಿಸಿಕೊಳ್ಳಲು ಆನೆಗಳನ್ನ ಬೆದರಿಸಿ ಕಾಡಿನತ್ತ ಓಡಿಸ್ತಾ ಇರುವ ರೈತರು. ಹೌದು, ಇದು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ಮತ್ತು ಹಳಿಯಾಳ ಭಾಗದ ನೈಜ ಸ್ಥಿತಿ. ಕಳೆದ ಒಂದು ವಾರದಿಂದ ಈ ಭಾಗಗಳಲ್ಲಿ ಆನೆಗಳ ಉಪಟಳ ಮಿತಿ ಮೀರ್ತಾ ಇದ್ದು, ಹಳಿಯಾಳ, ಸಾಂಬ್ರಾಣಿ, ಭಾಗವತಿ, ದಾಂಡೇಲಿ, ಪರ್ನೋಲಿ, ಜೋಯಿಡಾ, ಜಗಲ್ಪೇಟ್ ಹಾಗೂ ತಿನೇಘಾಟ್ ಪ್ರದೇಶಗಳಲ್ಲಿ ಭತ್ತ, ಅಡಿಕೆ ಮತ್ತು ಕಟಾವಿಗೆ ಬಂದ ಕಬ್ಬುಗಳು ಆನೆಗಳ ಪಾಲಾಗಿವೆ. ಒಂದೇ ವರ್ಷದಲ್ಲಿ ಈ ಭಾಗದಲ್ಲಿ ಒಟ್ಟು 704 ರೈತರ ತೋಟಗಳು ಹಾನಿಗೊಳಗಾಗಿವೆ. ಅರಣ್ಯ ಇಲಾಖೆ ಇದುವರೆಗೆ 56.7 ಲಕ್ಷ ರೂಪಾಯಿ ಪರಿಹಾರ ನೀಡಿದ್ರೂ 293 ರೈತರಿಗೆ ಸೇರಬೇಕಾದ 23 ಲಕ್ಷ ರೂಪಾಯಿ ಪರಿಹಾರದ ಹಣ ಇನ್ನೂ ಬಾಕಿ ಇದೆ. ಬೆಳೆದ ಬೆಳೆ ಕೈಗೆ ಬರುವ ಹೊತ್ತಿನಲ್ಲೇ ಕಾಡು ಪ್ರಾಣಿ ದಾಳಿ ಮಾಡ್ತಾ ಇರೋದ್ರಿಂದ ರೈತ ಸಂಪೂರ್ಣ ನಿರಾಶನಾಗಿದ್ದಾನೆ. ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಬೇಕು ಎಂಬುದು ರೈತರ ಆಗ್ರಹ.
ಇಲ್ಲಿಂದ 7 ಕಿಲೋಮೀಟ್ರ್ ಸುಮಾರು ದೂರ ಗುಂದಿಂದ ಅಲ್ಲಿ 7-8 ದಿವಸ ಕಂಟಿನ್ಯೂ ಅವರು ಬಂತು ಆನೆ. ಅದು ಅವರು ಊರವರೆಲ್ಲ ಸೇರಿ ಈ ಕಡೆ ಹಾಕಿದ್ರು. ಈ ಕಡೆ ಆಗಲಿ ಇಲ್ಲಿ 2-3 ದಿವಸ ಕಂಟಿನ್ಯೂ ಬಂತು. ಕಡೆ ನಾವು ಎಲ್ಲರೂ ಊರವ್ರು ಸೇರಿ ಇಲ್ಲಿಂದ 2 ಕಿಲೋಮೀಟ್ರ್ ದೂರ ಮೂಡಿಸಿದ್ದೆ ಅದಕ್ಕೆ. ಮತ್ತು ಎದುರುದಿಲ್ಲ ನೋಡ್ರಿ ಆನೆ ಅದು. ಮತ್ತು ನಮ್ಗೆ ಎಣ್ಣೆ ಸೊಬಲ ಹಾಳು ಮಾಡಿದೆ, ಬೇರೆಯವ್ರದ್ದು ಒಂದು ಅಡಿಕೆ ಗಿಡ ಹಾಳು ಮಾಡಿದ್ದಾರೆ. ಇಲ್ಲಿ ಬಾಜು ಮನೆ ಒಬ್ಬರದ್ದು ತೆಂಗಿನ ಗಿಡ ಒಯ್ದಾರೆ ಹೋಗಿದ್ದಾರೆ.
ನಮಸ್ಕಾರ. ಹಳಿಯಾಳ್ ಅರಣ್ಯ ವಿಭಾಗದಲ್ಲಿ ಒಟ್ಟು 614 ಪ್ರಕರಣಗಳಲ್ಲಿ ವನ್ಯಪ್ರಾಣಿಗಳಿಂದ ಬೆಳೆ ನಾಶವಾಗಿರುತ್ತದೆ. ಅದರಲ್ಲಿ 425 ಪ್ರಕರಣಗಳಲ್ಲಿ ಈಗಾಗಲೇ ಸರ್ಕಾರದಿಂದ ಪರಿಹಾರ ಧನವನ್ನು ಸಂತ್ರಸ್ತರಿಗೆ ಒದಗಿಸಲಾಗಿರ್ತದೆ. ಒಟ್ಟು 51,20,000 ಬಾಕಿ ಇದ್ದ ಒಂದು ಪರಿಹಾರ ಧನದಲ್ಲಿ 34,68,000 ಈಗಾಗಲೇ ಬಿಡುಗಡೆಗೊಂಡಿದ್ದು, ಅದನ್ನು ನಾವು ಸಂತ್ರಸ್ತರಿಗೆ ಕೊಟ್ಟಿದ್ದೀವಿ. ಇನ್ನು 189 ಪ್ರಕರಣಗಳು ಮತ್ತು 16,52,000 ಬಾಕಿ ಇರ್ತದೆ. ಅದೇ ರೀತಿ ವನ್ಯಪ್ರಾಣಿಗಳಿಂದ ಸಾಕು ಪ್ರಾಣಿಗಳಿಗೆ ಏನು ಹತ್ಯೆ ಆಗಿರ್ತದೆ, ಅಂಥದ್ದು 128 ಪ್ರಕರಣಗಳಿದ್ದು 25,50,000 ಕೊಡೋದು ಬಾಕಿ ಇತ್ತು. ಅದರಲ್ಲಿ 105 ಪ್ರಕರಣಗಳಲ್ಲಿ 20,84,000 ಈಗಾಗಲೇ ನಾವು ಸಂತ್ರಸ್ತರಿಗೆ ಕೊಟ್ಟಿದ್ದು, 23 ಪ್ರಕರಣಗಳಲ್ಲಿ 4,65,000 ಕೊಡೋದು ಬಾಕಿ ಇರ್ತದೆ. ಹಾಗಾಗಿ ಒಟ್ಟು 750 ಪ್ರಕರಣ 90,40,000 ಬಾಕಿ ಇದ್ದಂಥದ್ದು ಈ ವರ್ಷದಲ್ಲಿ 538 ಪ್ರಕರಣಗಳಲ್ಲಿ 69,22,000 ಈಗಾಗಲೇ ನಾವು ಸಂತ್ರಸ್ತರಿಗೆ ಕೊಟ್ಟಿದ್ದೀವಿ. ಹಾಗಾಗಿ ಒಟ್ಟು ಬಾಕಿ ಇರೋ ಪ್ರಕರಣಗಳು 212. ಅದಕ್ಕೆ ಸರ್ಕಾರಕ್ಕೆ ನಾವು ಈಗಾಗಲೇ 21,17,000 ಒಂದು ಎಕ್ಸ್ಗ್ರೇಷಿಯಾ ಅಮೌಂಟ್ ಬಿಡುಗಡೆಗೊಳಿಸೋದಕ್ಕೆ ಪತ್ರ ಬರೆದಿದ್ದೀವಿ.
ಕಳೆದ 5-6 ವರ್ಷಗಳಿಗೆ ಹೋಲಿಸಿದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆನೆಗಳ ಹಾವಳಿ ಆತಂಕಕಾರಿ ಮಟ್ಟಕ್ಕೆ ಏರಿಕೆಯಾಗಿದೆ. ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ 40ಕ್ಕೂ ಹೆಚ್ಚು ಆನೆಗಳು ಆಶ್ರಯ ಪಡೆದಿವೆ. ಇದೇ ವೇಳೆ ಭದ್ರಾ ಅಭಯಾರಣ್ಯದಿಂದ ಆಹಾರ ಅರಸಿ ಆನೆಗಳ ಹಿಂಡು ಸಿದ್ದಾಪುರ, ಬನವಾಸಿ, ಶಿರಸಿ, ಮುಂಡ್ಗೋಡ್, ಯಲ್ಲಾಪುರ ಮಾರ್ಗವಾಗಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಲಗ್ಗೆ ಇಡ್ತಾ ಇವೆ. ಕಾಡಿನ ಆಹಾರಕ್ಕೆ ಸೀಮಿತವಾಗಿದ್ದ ಆನೆಗಳು ಇದೀಗ ಕಬ್ಬು, ಭತ್ತ, ಅಡಿಕೆ ಬೆಳೆಯ ರುಚಿಗೆ ಒಗ್ಗಿಕೊಂಡಿವೆ. ನಾಡಿನಲ್ಲಿ ಆಹಾರ ಮತ್ತು ನೀರು ಸುಲಭವಾಗಿ ಸಿಗ್ತಾ ಇರೋದ್ರಿಂದ ಆನೆಗಳು ಜನವಸತಿ ಪ್ರದೇಶಗಳತ್ತ ಹೆಚ್ಚಾಗಿ ವಲಸೆ ಬರ್ತಿವೆ. ಗುಳೆ ಬಂದ ಕೆಲ ಆನೆಗಳು ಜೀವವನ್ನೇ ಕಳೆದುಕೊಳ್ತಾ ಇವೆ. ಇತ್ತೀಚೆಗೆ ಭತ್ತದ ಗದ್ದೆಗೆ ಹಾಕಿದ್ದ ವಿದ್ಯುತ್ ತಂತಿ ತಗುಲಿ ಒಂದು ಆನೆ ಮೃತಪಟ್ಟಿದೆ. ಕುಳಗಿಯಲ್ಲಿ ಬಿಡಾರದ ಆನೆಯೊಂದು ವಿದ್ಯುತ್ ಶಾಕ್ನಿಂದ ಸಾವನ್ನಪ್ಪಿದೆ. ಅದೇ ಬಿಡಾರದ ಮರಿ ಆನೆ ವಿಷಾಹಾರ ಸೇವನೆಯಿಂದ ಮೃತಪಟ್ಟಿದೆ. ಇನ್ನು ಕೇವಲ ಆನೆಗಳಷ್ಟೇ ಅಲ್ಲ, ಇತರ ವನ್ಯಜೀವಿಗಳ ದಾಳಿಯಿಂದಲೂ ಒಂದೇ ವರ್ಷದಲ್ಲಿ 198 ಸಾಕು ಪ್ರಾಣಿಗಳು ಸಾವನ್ನಪ್ಪಿವೆ. ಅದರಲ್ಲೂ 49 ಸಾಕು ಪ್ರಾಣಿಗಳ ಸಾವಿಗೆ ಇನ್ನೂ ಸರ್ಕಾರದಿಂದ ಪರಿಹಾರ ದೊರಕಿಲ್ಲ.
ಇಲ್ಲಿ ಮಾಮೂಲಿಯಾಗಿ ಆನೆ ಬರೋದು ಮೊದಲೆಲ್ಲ 8, 8, 10, 15 ವರ್ಷ ಹಿಂದೆ ಬರ್ತಿತ್ತು. ಈಗಂತೂ ಸದ್ಯ ಚಾಲೂ ಆಗಿತ್ತು ಈಗ ಬರಲಿಕ್ಕೆ. ಮತ್ತು ಏನುಂಟು ಇಲ್ಲಿ ನಾವು ಏನು ಬೆಳೆ ಬೆಳಿತೇವೆ ಅದನ್ನು ನಮಗೆ ಸರಿಯಾಗಿ ಇದು ಆಗ್ತಾಯಿಲ್ಲ. ಪ್ರಾಣಿಗಳಿಂದ ಮಂಗ ಬರೋದು, ಕರಡಿ ದಾಳಿ ಇವೆಲ್ಲ ನಡೀತಾ ಉಂಟು. ಗುಂದಿ ಇರಲಿ, ಜೋಯಿಡಾ ತಾಲೂಕೊಳಗೆ ಒಟ್ಟು ಒಂದಲ್ಲ ಒಂದು ಸಮಸ್ಯೆ ಬರ್ತಾ ಉಂಟು ಪ್ರಾಣಿಗಳಿಂದ.
ಮತ್ತು ಜೋಳ ಬಿಟ್ಟರೆ ಬೆಲ್ಲ ಎಲ್ಲಿ ಬರುತ್ತೆ?
ಹಳ್ಯಾಳೂ ಬರ್ತೈತಿ, ಹಳ್ಯಾಳೂ ಬರ್ತೈತಿ.
ಒಟ್ಟಿನಲ್ಲಿ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಆನೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಂತೆ ನಾಡಿನತ್ತ ಗುಳೆ ಬರುವ ಆನೆಗಳ ಹಿಂಡು ಕೂಡ ಹೆಚ್ಚಾಗಿದೆ. ಅರಣ್ಯ ಇಲಾಖೆ ಮಾನಿಟರಿಂಗ್ ಮಾಡ್ತಾ ಇದ್ರೂ ಬೆಳೆ ನಾಶ, ಪರಿಹಾರ ವಿಳಂಬ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಮಾನವ ವನ್ಯಜೀವಿ ಸಂಘರ್ಷಕ್ಕೆ ಶಾಶ್ವತ ಪರಿಹಾರ ಯಾವಾಗ ಎಂಬುದೇ ಇದೀಗ ಜಿಲ್ಲೆಯ ಜನರ ದೊಡ್ಡ ಪ್ರಶ್ನೆಯಾಗಿದೆ. Special desk, Marikamba news.